ನಮಸ್ಕಾರ ಕರ್ನಾಟಕ ಸಮಸ್ತ ಕರ್ನಾಟಕದ ಕನ್ನಡಿಗರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಈ ನಿಟ್ಟಿನಲ್ಲಿ ಒಂದು ಸಣ್ಣ ಟಾಪಿಕ್ ಪೊಲೀಸ್ ಭ್ರಷ್ಟಾಚಾರ ಮತ್ತೆ ಈ ರೌಡಿ ಮತ್ತೆ ಗೂಂಡಾ ಕಾಯ್ದೆ ಪೊಲೀಸರು ಒಂದೆರಡು ಕೇಸ್ ಹಾಕಿದ ತಕ್ಷಣ ಯಾರ ತಲೆಗೆ ಬಟ್ಟೆ ಸಿಕ್ಕಿದ್ರೆ ರೌಡಿ ಶೀಟ್ ಓಪನ್ ಮಾಡೋದು ಏನಕ್ಕೆ ಲೀಗಲಿ ಸ್ಪೀಕಿಂಗ್ ಬೇರೆ ಬೇರೆ ಪದನೇ ಅದಕ್ಕಿದೆ ಓಪನ್ ಮಾಡೋದು ನನಗೆ ಹೆಂಗಿದು ಈ ರೌಡಿ ಶೀಟರ್ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಅನಿಸು ಅಂತಂದ್ರೆ ಎರಡು ಸಾವಿರದ ಐದು ಅಥವಾ ಆರರಲ್ಲಿ ಇಲ್ಲಿ ನಮ್ದು ನಮ್ಮ ಹಿರಿಯ ಜೆಡಿಎಸ್ ನೇತೃತ್ವ ಆಂಜನೇಯ ಗೌಡ ಅಂತ ಜನರಲ್ ಸೆಕ್ರೆಟರಿ ಅವರ ಮೇಲೆ ಈ ಯಲಂಕ ಪೊಲೀಸ್ ಸ್ಟೇಷನ್ ಅಲ್ಲಿ ರೌಡಿ ಶೀಟ್ ಓಪನ್ ಮಾಡಿಬಿಡ್ತಾರೆ ಅಂಡ್ ಪೊಲಿಟಿಕಲಿ ಮೋಟಿವೇಟೆಡ್ ಅವಾಗ ನಾವು ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಆಗಿದಂತ ಈ ಎಸ್ ಐ ನಲ್ಲಿ ಅನುಚೇತಿ ಇಲ್ಲ ಅವರಪ್ಪ ಅವ್ರ ತಂದೆಯವರು ನಾರಾಯಣ್ ಗೌಡ್ರು ಅಂತ ಡಾಲಸ್ ಮನೆ ಅವ್ರ ಅಪೋಸ್ಟ್ ಮಾಡ್ತೀವಿ ಬೆಂಗಳೂರು ಬೆಂಗಳೂರು ಜಾಯಿಂಟ್ ಕಮಿಷನರ್ ಕ್ರೈಮ್ ನಾರಾಯಣಗೌಡ್ರ ಈ ರೀತಿ ನಮ್ಮ ಆಂಜನೇಯ ಗೌಡ್ರ ಮೇಲೆ ಕುಡಿಯಲಿ ಆಂಜನೇಯ ಮೇಲೆ ರೌಡಿ ಶೇಟರ್ ಆಗಿಬಿಟ್ಟಿದೆ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಹೆಲ್ಪ್ ಮಾಡಿ ಅವ್ರು ಹೆಲ್ಪ್ ಮಾಡಲ್ಲ ಬದಲಿಗೆ ಇನ್ಫ್ಯಾಕ್ಟ್ ಆಮೇಲೆ ಗೊತ್ತಾಗಿದ್ದು ಅವರೇ ಓಪನ್ ಮಾಡಕ್ಕೆ ಅಂತ ಆಮೇಲೆ ಗೊತ್ತಾಯ್ತು ಏನಿಯೋ ಇಟ್ಸ್ ಡಿಫ್ರೆಂಟ್ ಮ್ಯಾಟರ್ ತದನಂತರ ವಿ ಫಾಟ್ ಆಮೇಲೆ ಅಚಾನಕ್ ಆಗಿ ಒಂದು ತಿಂಗಳಾದ ಮೇಲೆ ನಾರಾಯಣ ಗೌಡ್ರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಟ ಬರುತ್ತೆ ಏನ್ ನನಗಂತೂ ಗೊತ್ತಿಲ್ಲ ಏನೋ ನಾವು ಹೋಗಿದ್ದು ಸಹಾಯ ಸಿಗಲಿಲ್ಲ ಬದಲಿಗೆ ಅವರೇ ಹೇಳಿದ್ರು ಅಂತ ಗೊತ್ತಾಯ್ತು ಏನೋ ನೋ ಪ್ರಾಬ್ಲಮ್ ವಿ ಫಾಟ್ ಇಟ್ ವಿ ಗಾಟ್ ಇಟ್ ಕ್ಲೋಸ್ಡ್ ಓಕೆ ಯಾಕಂದ್ರೆ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಇದೆ ವಿ ವಿಲ್ ಫೈಟ್ ಫಾರ್ ಇಟ್ ಬಟ್ ಕಮಿಂಗ್ ಸ್ಟೇಟ್ ಟು ಈ ಒಂದು ಪೊಲೀಸ್ ಇಲಾಖೆ ಭ್ರಷ್ಟಾಚಾರ ಮತ್ತೆ ಈ ರೌಡಿ ಶೀಟ್ ಟ್ರೆಂಡ್ ಗುಂಡಾ ಕಾಯ್ದೆ ಅಂತ ಏನಿದೆ ಇದೊಂದು ದೊಡ್ಡ ಭ್ರಷ್ಟಾಚಾರದ ಮಾಫಿಯ ಯಾಕೆ ಪದ ಬಳಸ್ತಾ ಇದ್ದೀನಿ ಅಂತ ಪೊಲೀಸರು ಹೇಳ್ತಾರೆ ಎರಡು ಮೂರು ಕೇಸ್ ಒಂದು ಐದು ಕೇಸ್ ಹತ್ತು ಕೇಸ್ ಆಗ್ಬಿಡ್ದು ಅಂದ್ರ ಈಸ್ ಎಲಿಜಿಬಲ್ ಫಾರ್ ರೌಡಿ ಶೀಟ್ರ್ ಅಂತ ಆಯ್ತರಪ್ಪ ನಿಮ್ ಪ್ರಕಾರ ಒಂದು ಸ್ಟ್ರಾಟಜಿ ಕೊಡ್ತೀನಿ ಬೆಂಗಳೂರಲ್ಲಿ ನೂರ ಮೂವತ್ತು ಕ್ರೈಮ್ ಪೊಲೀಸ್ ಸ್ಟೇಷನ್ ಇದೆ ಕರ್ನಾಟಕದಲ್ಲಿ ಅಪ್ರಾಕ್ಸಿಮೇಟ್ ಆಗಿ ಸಾವಿರಕ್ಕೂ ಹೆಚ್ಚು ಸಾವಿರ ಅಂತ ಅಂದ್ಕೊಯ್ತು ಪೊಲೀಸ್ ಸ್ಟೇಷನ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಇದೆ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ನೂರು ರೌಡಿ ಶೀಟರ್ ಅಂತ ಅಂದ್ಕೊಂಡ್ರು ಮಿನಿಮಮ್ ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಎರಡು ಲಕ್ಷ ರೋಡಿ ಶೀಟರ್ ಇರಬೇಕು ದಿಸ್ ಇಸ್ ಮೈ ಕ್ಯಾಲೇಷನ್ ಅಫಿಷಿಯಲ್ಗೆ ಬೇರೆ ಫಿಗರ್ಸ್ ನಾನು ಸಿಗ್ತದೆ ಕ್ಯಾಲೇಷನ್ ಕೊಡ್ತಾರೆ ರೌಡಿ ಶೀಟ್ರಿಂದ ಏನ್ ಮಾಡಿದ್ರೆ ಏನ್ ಮಾಡ್ತಾರೆ ಪೊಲೀಸರು ಏನೂ ಮಾಡಲ್ಲ ರೌಡಿ ಶೀಟರ್ ತಕ್ಷಣ ಅವನಿಗೆ ಕೆಲಸ ಸಿಗಲ್ಲ ಅವನ ಹೆಂಡತಿ ಮಕ್ಕಳಿಗೆ ಆಮೇಲೆ ಬದಲಿಗೆ ಪ್ರತಿ ತಿಂಗಳು ಕರೆದು ಕರೆದು ಒನ್ ಟ್ವೆಂಟಿ ಫೈವ್ ಆಗ್ತಾರೆ ಇವರು ಮುಂದೆ ತಹಸೀಲ್ದಾರ್ ಪ್ರೊಡ್ಯೂಸ್ ಮಾಡೋದು ಸೊ ಪ್ರತಿ ಬಾರಿ ನನಗೆ ಎಷ್ಟೋ ಜನ ರೌಡಿ ಶೀಟರ್ಗಳು ವಕೀಲರೇ ಪ್ರತಿ ತಿಂಗಳು ನಾವು ರೋಲ್ ಕಾಲ್ ಕೊಡಬೇಕಾಗತ್ತೆ ಐದರಿಂದ ಹತ್ತು ಸಾವಿರ ಕೆಲವರು ಹತ್ತರಿಂದ ಐವತ್ತು ಸಾವಿರ ನಮ್ಮ ಕೈಲಿ ಕ್ರೈಮ್ ಮಾಡಿಸ್ತಾರೆ ಪೊಲೀಸರು ಅವರೇ ಕೇಸ್ ಹಾಕ್ತಾರೆ ಸೊ ನಾನು ಒಂದು ಕ್ಯಾಲ್ಕುಲೇಷನ್ ಮಾಡಿದೆ ಈ ರೌಡಿ ಶೀಟ್ರಿಂದ ಪೊಲೀಸ್ ಇಲಾಖೆಗೆ ಎಷ್ಟು ಅಕ್ರಮ ಆಮದಾನಿ ಇದೆ ಅಂತ ಬೆಂಗಳೂರಲ್ಲೇ ನೂರ್ ಮೂವತ್ತು ಇಡೀ ಕರ್ನಾಟಕದಲ್ಲಿ ಸಾವಿರ ಪೊಲೀಸ್ ಸ್ಟೇಷನ್ ಸಾವಿರ ಪೊಲೀಸ್ ಸ್ಟೇಷನ್ ಇಂಟು ಇನ್ನೂರು ರೌಡಿ ಶೀಟರ್ ಅನ್ಕೊಂಡ್ರೆ ಒಬ್ಬ ರೌಡಿ ಶೀಟರ್ ಹತ್ರ ಹತ್ತು ಸಾವಿರ ಒಂದು ತಿಂಗಳಿಗೆ ವಸೂಲಿ ಮಾಡಿದ್ರೆ ಪೊಲೀಸರು ಅಪ್ರಾಕ್ಸಿಮೇಟ್ ಆಗಿ ಎರಡು ಲಕ್ಷ ರೌಡಿ ಅಂತ ತಂದ್ಕೊಂಡ್ರು ಇಂಟು ಹತ್ತು ಸಾವಿರ ನೀವೆಲ್ಲ ಹಾಕಿ ಎರಡು ಲಕ್ಷ ಇಂಟು ಹತ್ತು ಅಂದ್ರೆ ಇಪ್ಪತ್ತು ಲಕ್ಷ ನೂರು ಅಂದ್ಕೊಂಡ್ರೆ ಎರಡು ಕೋಟಿ ಅಂದಾಜು ಒಂದು ಇಫ್ ಆಮ್ ನಾಟ್ ರಾಂಗ್ ಅರೌಂಡ್ ತೌಸಂಡ್ ಕ್ರೋರ್ಸ್ ರೆವಿನ್ಯೂ ರೌಡಿ ಶೀಟರ್ ಗಳಿಂದ ಪೊಲೀಸ್ ಇಲಾಖೆಗೆ ಬರ್ತಾ ಇದೆ ಅಂತ ಒಂದು ಸ್ಟ್ರಾಟಜಿಕಲ್ ಟ್ರಾನ್ಸ್ಪೋರ್ಟಿಕಲ್ ಸರ್ವೆ ಅಂದ್ರೆ ರೌಡಿ ಶೀಟರ್ ಓಪನ್ ಮಾಡದೆ ವಸೂಲಿಗೋಸ್ಕರ ಇವರು ಪೊಲೀಸರು ಏನ್ ಟ್ರಾನ್ಸ್ಫಾರ್ಮೇಶನ್ ಮಾಡಿದೆ ಫೈನ್ ಈಗ ಅವರೇ ಹೇಳ್ತಾರೆ ಇಲ್ಲ ನಾವು ಟ್ರಾನ್ಸ್ಫಾರ್ಮೇಶನ್ ಮಾಡಿ ಏನ್ ಟ್ರಾನ್ಸ್ಫಾರ್ಮೇಶನ್ ಮಾಡಿದೀವಿ ಇವ್ರು ರೌಡಿ ಶೂಟರ್ ಮಾಡಿದ ತಕ್ಷಣ ಅದು ಪೆರೇಡ್ಗಳೆಲ್ಲ ಮಾಡ್ರು ಮಾಧ್ಯಮಗಳಿಗೆ ಕರ್ಕೊಂಡ್ಬಂದು ಬೀದಿಲ್ ನಿಂತ್ಕೊಂಡು ಇವರು ಆವಾಜ್ಗಳ ಹಾಕೋದು ಅಲ್ಲಿ ಅವ್ರುಗಳು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡೋದು ಅವ್ರ ಹೆಂಡತಿ ಮಕ್ಕಳು ಅಲ್ಲಿ ನೋಡೋದು ಅವ್ರ ಹೆಂಡತಿ ಮಕ್ಕಳಿಗೆ ಯಾರು ಅವ್ರ ಹೆಂಡತಿ ಮಕ್ಕಳಿಗೆ ಊಟ ಇವ್ರಿಗೆ ಕರ್ಕೊಂಬಂದು ಪೆರೇಡ್ ಮಾಡ್ಸಿದ್ರೆ ಯಾರೂ ಕೆಲಸ ಕೊಡಲ್ಲ ಸಮಾಜದಲ್ಲಿ ಸೊ ಅವ್ನೇನ್ ಮಾಡಬೇಕು ಮತ್ತೆ ಕ್ರೈಮ್ ಮಾಡಬೇಕು ಯಾರಿಗೋಸ್ಕರ ಮಾಡಬೇಕು ಹೆಂಡತಿ ಮಕ್ಕಳಿಗೋಸ್ಕರ ಅವ್ರಿಗೆ ಯಾಕಂದ್ರೆ ಹೆಂಡತಿ ಮಕ್ಳಿಗೆ ಊಟ ಹಾಕಬೇಕು ಪೊಲೀಸ್ ಅವ್ರಿಗೆ ಪ್ರತಿ ತಿಂಗಳು ಹಫ್ತಾ ಕೊಡ್ಬೇಕು ಇಟ್ಸ್ ಅ ವೆರಿ ಬಿಗ್ ಸ್ಕ್ಯಾಮ್ ಇನ್ ಕರ್ನಾಟಕ ಈ ರೌಡಿ ಶೀಟ್ರ ಆಯ್ತಪ್ಪ ಹತ್ತು ಕೇಸ್ ತಕ್ಷಣ ರೌಡಿ ಶೀಟರ್ ಅಂತ ಹೇಳ್ತಿರಲ್ಲ ಆರ್ಟಿಕಲ್ ಫೋರ್ಟೀನ್ ಹೇಳುತ್ತೆ ಆರ್ಟಿಕಲ್ ಫೋರ್ಟೀನ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ದೇಶದ ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು ಹೇಳುತ್ತೆ ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ ಇಕ್ವಾಲಿಟಿ ಬಿಫೋರ್ ಲಾ ಅಂತ ಮೈಕ್ ಒನ್ಲಿ ಕ್ವಶನ್ ಏಜ್ ಹತ್ತು ಹತ್ತು ಕೇಸ್ ಆಗಿಬಿಟ್ರೆ ನೀವೇ ಆಗಿರೋ ಸುಳ್ಳು ಕೇಸ್ಗಳಲ್ಲಿ ರೌಡಿ ಶೀಟರ್ ಮಾಡೋದು ಎಷ್ಟು ಮಟ್ಟಿಗೆ ನ್ಯಾಯ ಅಂತ ಪೊಲೀಸ್ ಇಲಾಖೆಗೆ ಪೊಲೀಸ್ ಇನ್ಸ್ಪೆಕ್ಟರ್ ಎಸಿಪಿಗಳಿಗೆ ಡಿ ಸಿ ಪಿಗಳಿಗೆ ಅನ್ಸುತ್ತೋ ಅದೇ ಪೊಲೀಸ್ ಇಲಾಖೆಗೆ ನನ್ನದೊಂದು ನೇರ ಪ್ರಶ್ನೆ ಸಾರ್ವಜನಿಕರ ಮೇಲೆ ರೌಡಿ ಶೀಟರ್ನ ಕಳ್ಳೆ ಬಿಜೆ ತಿಂದಂಗೆ ಮಾಡ್ತಿರಲ್ವಾ ಯಾಕಂದ್ರೆ ತಿಂಗಳು ತಿಂಗಳು ಒಬ್ಬ ರೌಡಿ ಶೀಟರ್ ಆಗಿದ ತಕ್ಷಣ ಹತ್ತು ಸಾವಿರ ರೂಪಾಯಿ ವಸೂಲಿ ಬರ್ತದೆ ದಟ್ ವಿಲ್ ಆಡ್ ಆನ್ ಟು ಪೊಲೀಸ್ ಸ್ಟೇಷನ್ ಇನ್ಕಮ್ ಅದು ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟರ್ ಕ್ರೈಮ್ ಓನ್ ಪಿಇಸಿ ಎಸಿಪಿ ಡಿಸಿಪಿ ಎಲ್ಲಾರ್ಗ ಎಲ್ಲರೂ ಹಂಚ್ಕೊಂತಾರೆ ಇವರು ಇಲ್ಲ ಅಂತಂದ್ರೆ ಧರ್ಮಸ್ಥಳಕ್ಕೆ ಬಂದಲ್ಲಿ ಪ್ರಮಾಣ ಮಾಡಿ ಕೇಳಿ ಹಂಗೆ ನಾಳೆಗೆ ಕೈ ಕಾಲೆಲ್ಲ ಬಿದೋಬಿಡ್ಲಿ ಈ ರೌಡಿ ಶೀಟ್ ಅನ್ನೋದು ಅಥವಾ ಗುಂಡಾ ಕಾಯ್ದೆ ಅನ್ನೋದನ್ನ ಮ್ಯಾಕ್ಸಿಮಮ್ ಪೊಲೀಸು ಮಿಸ್ಯೂಸ್ ಮಾಡಕ್ಕೆ ಪೊಲಿಟಿಕಲಿನೇ ಮಾಡ್ಕಂತಾರೆ ಇವರು ಪೊಲಿಟಿಕಲ್ ಈಗ ಒಬ್ಬ ಕಾಂಗ್ರೆಸ್ ಎಂ ಎಲ್ ಮೇಲೆ ಹಾಕೋದು ಅಥವಾ ಬಿಜೆಪಿ ಕಾಂಗ್ರೆಸ್ ಎಲ್ಡೂ ಅಲ್ಲ ಅವನು ಧ್ವನಿ ಮಾಡ್ತಾನಂತೆ ಅವನ ಮೇಲೆ ಹಾಕೋದು ಅಲ್ಟಿಮೇಟ್ಲಿ ಇಟ್ಸ್ ಅ ಮನಿ ಮೇಕಿಂಗ್ ಬಿಸ್ನೆಸ್ ಇಲ್ಲಿಗಲ್ ಬಿಸ್ನೆಸ್ ಆಫ್ ಈ ಭ್ರಷ್ಟ ಪೊಲೀಸರು ಎಲ್ಲರೂ ಅಲ್ಲ ಬಟ್ ದೇರ್ ಈಸ್ ಎ ಸೆಗ್ಮೆಂಟ್ ಹೂ ಈಸ್ ಮಿಂಟಿಂಗ್ ಮನಿ ಔಟ್ ಆಫ್ ದಿಸ್ ಒಂದು ಸ್ಟೇಷನ್ಗೆ ಇನ್ನೂರು ಅನ್ಕೊಳ್ಳಿ ಇನ್ನೂರು ರೌಡಿ ಶೀಟ್ ಒಂದು ಹತ್ತು ಸಾವಿರ ಅಂತಂದ್ರೆ ಇಷ್ಟ ಆಯ್ತು ನೀವೇ ಹಾಕೊಳ್ಳಿ ಒಂದು ಸ್ಟೇಷನ್ಗೆ ಇನ್ನೂರು ಎಂಟು ಹತ್ತು ಸಾವಿರ ಅನ್ಕ ಅನ್ಕೊಂಬಿಟ್ರೆ ಒಂದು ತಿಂಗಳಿಗೆ ಒಂದು ಸ್ಟೇಷನ್ಗೆ ಎರಡು ಕೋಟಿ ರೌಡಿ ಶೀಟ್ರಿಂದ ದುಡ್ಡು ಬರುತ್ತೆ ಅಂತ ಕ್ಯಾಲ್ಕುಲೇಷನ್ ಆಗುತ್ತೆ ಇಷ್ಟು ಬರುತ್ತೆ ಹೇಗ್ ಬರುತ್ತೆ ಅವನ ಕರ್ಕೊಂಡ್ಬಂದು ಹಿಂಸೆ ಕೊಟ್ರೆ ಬಂದೇ ಬರುತ್ತೆ ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಕರ್ನಾಟಕದಲ್ಲಿ ಸಂವಿಧಾನ ಇದೆ ಅದು ಲಾಗೂ ಇದೆ ಈ ರೌಡಿ ಶೀಟರ್ಗಳನ್ನು ಜನಗಳ ಮೇಲೆ ಮಾಡುವಂತ ಪೊಲೀಸ್ ಇಲಾಖೆ ಪೊಲೀಸರು ಇನ್ಸ್ಪೆಕ್ಟರ್ ಐಪಿಎಸ್ ಐ ಎ ಗಳು ದಿಮಾಕ್ ಆಗಿ ಸಾಕಷ್ಟು ಜನ ಹೈಕೋರ್ಟ್ಗೆ ಹೋಗಿ ಸ್ಕ್ವಾಶೋ ಮಾಡ್ಕೊಂಡ್ ಬಂದಾರೆ ಇವರು ರೌಡಿ ಇವ್ರ ಫೇಕ್ ರೌಡಿ ಶೀಟರ್ಗಳು ಎಷ್ಟೋ ಫೇಕ್ ರೌಡಿ ಶೀಟರ್ಗಳು ಹೈಕೋರ್ಟ್ ಇವರುಗಳಿಗೆ ವಾರ್ನಿಂಗ್ ಕೊಟ್ಟು ಕ್ಲೋಸ್ ಮಾಡಿದೆ ಪ್ರಶ್ನೆ ಏನಪ್ಪ ಅಂತಂದ್ರೆ ಈಗ ಇವ ಜನಗಳ ಮೇಲೆ ಮಾಡುವಂತ ಪೊಲೀಸ್ ಇಲಾಖೆ ಡಿಕೆ ಶಿವಕುಮಾರ್ ಅವರ ಮೇಲೆ ಹತ್ತೊಂಬತ್ತು ಕೇಸ್ ಇದೆ ಇಫ್ ಅಟ್ ಆಲ್ ನೀವು ಕೇಸ್ಗಳನ್ನ ಮೂಲಾಧಾರಿತವಾಗಿ ಕನ್ಸಿಡರ್ ಮಾಡೋದಾದ್ರೆ ಡಿಕೆ ಶಿವಕುಮಾರ್ ಮೇಲೆ ಹತ್ತೊಂಬತ್ತು ಕೇಸ್ ಇದೆ ಅವ್ರ ಮೇಲೆ ರೋಡಿ ಶೀಟ್ ಓಪನ್ ಮಾಡೋಕ್ಕಾಗತ್ತ ನಿಮ್ಮ ಕೈಲಿ ಸಿಎಂ ಮೇಲೆ ಹದಿಮೂರು ಕೇಸ್ ಇದೆ ಅವ್ರ ಮೇಲೆ ಓಪನ್ ಮಾಡೋಕ್ಕಾಗತ್ತಾ ಜನಾರ್ದನ್ ರೆಡ್ಡಿ ಮೇಲೆ ಇಪ್ಪತ್ತು ಕೇಸ್ ಇದೆ ಕ್ರಿಮಿನಲ್ ಕೇಸಸ್ ಓಪನ್ ಮಾಡ್ತೀರಾ ರೋಡಿ ನಾಗೇಂದ್ರ ಕ್ಯಾಬಿನೆಟ್ ಮಿನಿಸ್ಟರ್ ನಲವತ್ತೆರಡು ಎಫ್ಐಆರ್ ಗಳು ಬಾಕಿ ಇದೆ ಮಾಡ್ತೀರಾ ರೋಡಿ ಶೂಟ್ರು ವೆನ್ ಯು ಕ್ಯಾಂಟ್ ಡೂ ಇಟ್ ಆನ್ ದೆಮ್ ಈ ಕೇಸ್ ನಂಬರ್ಸ್ ಗಳನ್ನ ತಗೊಂಡು ಸಾಮಾನ್ಯ ಜನರ ಮೇಲೆ ಆ ರೋಡಿ ಶೂಟ್ಗಳನ್ನ ಓಪನ್ ಮಾಡಿ ಅವ್ರಗಳಿಗೆ ಕ್ರಿಮಿನಲ್ ಅಂತ ಬ್ರ್ಯಾಂಡ್ ಮಾಡಿ ಅವರು ಒನ್ ಅವರು ದುಡಿಯೋ ದುಡಿಮೆಗೆ ಕಲ್ಲಾಕಿ ಅವ್ರ ಹೆಂಡತಿ ಮಕ್ಕಳನ್ನ ಉಪವಾಸ ಮಾಡಿ ಮತ್ತೆ ಅವ್ರ ಕೈ ಕ್ರೈಮ್ ಮಾಡಿಸಿ ಹೆಂಡತಿ ಮಕ್ಕಳಿಗೂ ಕೊಡಬೇಕು ಪೊಲೀಸರಿಗೂ ತಿಂಗಳು ತಿಂಗಳು ಆತ ಸಲ ಲಂಚ ಕೊಡಬೇಕು ಇದು ಯಾವ ಸ್ಕೀಮು ಮನೆಯ ಯಾರ ಬಿಜೆಪಿಯವರ ಮೇಲೆ ಗೂಂಡಾ ಕಾಯ್ದೆ ಹಾಕೋರೆ ಅವನೈಕೋರ್ಟ್ಗೆ ಹೋಗಿ ಸ್ಟಾಶ್ ಮಾಡಿಸ್ಕೊಂಡ್ ಬಂದ ಪ್ರಶ್ನೆ ಮಾಡ್ತದೆ ಲಿಗ್ಯಾಲಿಟಿ ವಿಲ್ ಬಿ ಕ್ವಶನ್ ಬೈ ಹಾನಬಲ್ ಹೈಕೋರ್ಟ್ ಅಂಡ್ ಸುಪ್ರೀಂ ಕೋರ್ಟ್ ಇವ್ರು ಯಾರು ದೊಡ್ಡವರೇನಲ್ಲ ಬಟ್ ಆರ್ಥಿಕವಾಗಿ ಅವನು ಸಬಲೀಯ ಆಗಿರಬೇಕು ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಒಂದು ಒಳ್ಳೆ ಅಡ್ವೊಕೇಟ್ ಅನ್ನ ತಗೊಂಡು ಮಾಡ್ಕೊಳ್ಲಿಕ್ಕೆ ಸೊ ಈ ಪೊಲೀಸ್ ಇಲಾಖೆಯ ಭ್ರಷ್ಟ ಉಚ್ಚಾಟದಲ್ಲಿ ಇದು ಕೂಡ ಒಂದು ಇವರುಗಳಿಗೆ ಆಮದನಿ ಬೇರೆ ಬೇರೆ ರೀತಿ ಬರ್ತದೆ ಅಕ್ರಮ ಆಮ್ದಾನಿಗಳು ಒಬ್ಬ ಒಬ್ಬ ಇನ್ಸ್ಪೆಕ್ಟರ್ ಮಿನಿಮಮ್ ಐನೂರು ಕೋಟಿಗೆ ಬದುಕಿದಾನೆ ಅಂತ ಒಂದು ಸರ್ವೆ ರಿಪೋರ್ಟ್ ಇದೆ ಒಬ್ಬ ಇನ್ಸ್ಪೆಕ್ಟರ್ ಆಮೇಲೆ ಮೇಲೆ ಎ ಸಿಪಿ ಒಂದು ಹೇಳುತ್ತೆ ಏಳ್ನೂರಿಂದ ಎಂಟುನೂರು ಕೋಟಿ ಅಂತ ಓಕೆ ಡಿ ಸಿಪಿಗಳು ಡಿ ವೈಎಸ್ಪಿಗಳು ಎಸ್ಪಿಗಳು ಮಿನಿಮಮ್ ಸಾವಿರ ಕೋಟಿಯಿಂದ ಇಂದ ಮೂರು ಸಾವಿರ ಕೋಟಿಗಿದಾರೆ ಅಂತ ಒಂದು ಸರ್ವೆ ಹೇಳುತ್ತೆ ಅಕ್ರಮ ಹಣ ಮಾಡೋಕ್ಕೆ ಸಮಾಜವನ್ನು ಬದಲಾವಣೆ ಮಾಡಬೇಕು ಜೈಲು ಅನ್ನೋದು ಬದಲಾವಣೆ ಕೇಂದ್ರ ಇವರು ಅದನ್ನ ಬಳಸೋದೇನಕ್ಕೆ ಅಂತಂದ್ರೆ ಧಮ್ಕಿ ಹಾಕೋಕೆ ಥ್ರೆಡ್ನಿಂಗ್ ಮಾಡಕ್ಕೆ ಅವನಿಗೆ ಟ್ರೈನಿಂಗ್ ಕೊಟ್ಟು ಫುಲ್ ಟೈಮ್ ಕ್ರಿಮಿನಲ್ ಮಾಡಕ್ಕೆ ಈ ರೌಡಿ ಶೀಟ್ರೇನಕ್ಕೆ ವಸೂಲಿಗೆ ಒಂದು ರೌಡಿ ಶೀಟ್ರಿಂದ ಕನಿಷ್ಠ ಐದರಿಂದ ಹತ್ತು ಸಾವಿರ ಒಂದು ತಿಂಗಳಿಗೆ ಹಫ್ತಾ ಬರ್ತದೆ ಪೊಲೀಸ್ ಅವರಿಗೆ ಸೊ ಇದ್ರ ಬಗ್ಗೆ ತನಿಖೆ ಯಾರು ಮಾಡಬೇಕು ಎಲ್ಲಿದೆ ಪ್ರಜಾತಂತ್ರ ಅತಂತ್ರ ಪೊಲೀಸ್ ಪೊಲೀಸ್ ಮಾಫಿಯಾನ ಬಳಸಿ ಬಂದಂತ ಯಾವುದೇ ಸರ್ಕಾರಗಳಾಗಬಹುದು ಮಾಡ್ತಾ ಇರೋಂತಹ ಹಲ್ಕ ಕೆಲಸ ಇದೆಯಲ್ಲ ಇದು ಜನಗಳ ನಾಲೆಜ್ ಹೋಗ್ಬೇಕಾಗಿದೆ ವಿನಿ ಡೆಮೋಕ್ರಸಿ ನಾಟ್ ಪೊಲೀಸ್ರಸಿ ಪಾಪ ಆ ನಮ್ಮೂರು ಆಂಜನೇಯ ಗೌಡ್ರು ನಾನು ಆಮೇಲೆ ಹೋಗಿ ಮಾಡ್ಕೊಂಡ್ ಬಂದ್ವಿ ಬೇರೆ ವಿಚಾರ ಮಾರುತಿ ಗಾಂಕರ್ ಅಂತ ಯಲಂಕದಲ್ಲಿ ಇನ್ಸ್ಪೆಕ್ಟರ್ ಇದ್ರು ಡಿಸಿಪಿ ಸಿ ಪಿ ಉಲ್ಫತ್ ಹುಸ್ಸೇನೆ ಅಂತ ನಾರ್ತ್ ಗಿದ್ರು ಅವ್ರನ್ನ ಭೇಟಿ ಮಾಡಿ ವಿ ಫಾಟ್ ಇಟ್ ಅವ್ರದೆಲ್ಲ ಆಸ್ತಿ ತೆಗೆದ್ರಿ ಏ ಇಲ್ಲಿಂದ ಬಂದಿಷ್ಟೆಲ್ಲ ಆಸ್ತಿ ನಿಮಗೆ ಅಂತ ತೆಗೆದ್ವಿ ಲಿಟ್ರಲಿ ದೇವರ್ ಶುಕ್ಡ್ ಯಾಕಂದ್ರೆ ಪಾಪ ಆ ವ್ಯಕ್ತಿ ಒಂದು ಕೋಳಿನೂ ಕುಯ್ಯಕಾಗಲ್ಲ ಅಂತ ವ್ಯಕ್ತಿ ಮೇಲೆ ಪೊಲಿಟಿಕಲಿ ಮೋಟಿವೇಟೆಡ್ ಆಗಿ ರೌಡಿ ಶೀಟರ್ ಮಾಡಿದ್ರೆ ವಿ ಫಾಟ್ ಇಟ್ ವಿ ಫಾಟ್ ಇಟ್ ಇಟ್ ಈಸ್ ಯುವರ್ ಓನ್ ಫೈಟ್ ಯಾರೂ ಅಷ್ಟೇ ನಿಮ್ಮ ಮಾನಕ್ಕೆ ಪ್ರಾಣಕ್ಕೆ ನಿಮಗೆ ಅವಶ್ಯಕತೆ ಇಲ್ಲದನ್ನ ಯಾರಾದರೂ ಮಾಡಕ್ಕೆ ಬಂದ್ರೆ ವ್ಯವಸ್ಥೆಯಲ್ಲಿ ಫೈಟ್ ಫಾರ್ ಇಟ್ ಎಂದು ನಾನು ಹೇಳ್ತೀನಿ ಖಂಡಿತವಾಗಿ ಹಾನಬಲ್ ಹೈಕೋರ್ಟ್ ಡೆಫಿನೆಟ್ ಆಗಿ ನಿಮ್ ಜೊತೆ ನಿಂತ್ಕೊಳ್ಳುತ್ತೆ ಯಾವುದೇ ಕಾರಣಕ್ಕೂ ಈ ಪೊಲೀಸ್ ಅವರ ಅಕ್ರಮಗಳು ಭ್ರಷ್ಟಾಚಾರಕ್ಕೆ ಅವ್ರು ಮಾಡೋ ದೌರ್ಜನ್ಯಗಳಿಗೆ ಯಾರೂ ಎದುರಬೇಕಾಗಿಲ್ಲ ಇವತ್ತು ಕೂಡ ಈ ದೇಶದಲ್ಲಿ ಸಂವಿಧಾನ ಉಳಿದಿದೆ ಉಳಿದಿದೆ ಅನ್ನೋದಕ್ಕೆ ನಾವೆಲ್ಲರೇ ಒಂದು ನಿದರ್ಶನ ಏನು ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು ಈ ಪೊಲೀಸ್ ಅವರು ಮಾಡಿ ವಸೂಲಿ ಹಾಕೋದು ನಿಲ್ಲಬೇಕು ಈ ದುಡ್ಡುಗಳಿಂದ ಅಕ್ರಮ ಆಸ್ತಿಗಳನ್ನು ಮಾಡೋದು ನಿಲ್ಲಬೇಕು ಬಾ ಇನ್ಸ್ಪೆಕ್ಟರ್ ಐನೂರು ಕೋಟಿ ಬದುಕೋ ಪೊಲೀಸ್ ಕಾನ್ಸ್ಟೇಬಲ್ ಥ್ಯಾಂಕ್ ಯು